Rowdy sheeter Biklu ಶಿವನ ಬರ್ಬರ ಹತ್ಯೆಯ ರಹಸ್ಯ. ಬಿಕ್ಲು ಶಿವು ಕೊಲೆ ಕೇಸ್ನ ಎಕ್ಸ್ಕ್ಲೂಸಿವ್ ದೃಶ್ಯ Asianet Suvarna News ನಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ವಿಡಿಯೋ ಸಮೇತ ಸಾಕ್ಷಿ ನೀಡ್ತಾ ಇದೆ Asianet Suvarna News. ಕೊಲೆಗೂ ಮುನ್ನ ಹಂತಕರ ಜೊತೆ ಜಗ್ಗ ಮೀಟಿಂಗ್ ಮಾಡಿದಾನೆ. Asianet Suvarna News ಬಳಿ ಇದೆ ಸಿಸಿಟಿವಿಯ ದೃಶ್ಯ. ರಾಮಮೂರ್ತಿ ನಗರದ ಬಾರ್ನಲ್ಲಿ ಕೂತು ಸ್ಕೆಚ್ ಹಾಕಿದ್ದಾರೆ ಸುಪಾರಿ ಹಂತಕರು. ಬಿಕ್ಲು ಶಿವು ಮರ್ಡರ್ಗೆ ಸ್ಕೆಚ್ ಹಾಕಿದ್ದಾರೆ. ಜುಲೈ ಹದಿನೈದರ ರಾತ್ರಿ ಕೊಲೆಗೂ ಮುನ್ನ ಹಂತಕರು ಒಂದು ಕಡೆ ಸೇರಿದ್ದಾರೆ. ಪ್ಲಾನ್ ಮಾಡಿಕೊಳ್ಳೋದಕ್ಕೆ, ಸ್ಕೆಚ್ ಹಾಕೋದಕ್ಕೆ ಸೇರಿದ್ದಾರೆ. ಬಿಕ್ಲು ಶಿವು ಕೊಲೆಗೂ ಮುನ್ನ ಬಾರ್ಗೆ ಜಗ್ಗ ಎಂಟ್ರಿ. ಸಿಸಿಟಿವಿಯ ದೃಶ್ಯ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಬಿಕ್ಲು ಶಿವು ಕೊಲೆಗೂ ಮುನ್ನ ಜಗ್ಗ ಬಾರ್ಗೆ ಎಂಟ್ರಿ ಆಗಿರೋದು, ಹಂತಕರ ಜೊತೆ ಮೀಟಿಂಗ್ ಮಾಡಿರೋದರ ಎಕ್ಸ್ಕ್ಲೂಸಿವ್ ವಿಜುವಲ್ ಇದು. ಜಗ್ಗ ಮೀಟಿಂಗ್ ಮಾಡಿರೋ ದೃಶ್ಯ Asianet Suvarna News ನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವುನ ಬರ್ಬರ ಹತ್ಯೆಗೂ ಮುಂಚೆ ನಡೆದ ಮೀಟಿಂಗ್ ನೀವು ನೋಡ್ತಾ ಇದ್ದೀರಿ. ಜಗ್ಗ ಬಂದು ಅವರ ಜೊತೆ ಕೂತಿರೋದನ್ನ ನೀವು ನೋಡ್ತಾ ಇದ್ದೀರಾ. ರಾಮಮೂರ್ತಿ ನಗರದ ಬಾರ್ನಲ್ಲಿ ಕೂತು ಸ್ಕೆಚ್ ಹಾಕಿದ್ದಾರೆ. ಸುಪಾರಿ ಹಂತಕರಿಗೆ ಈತ ಡೈರೆಕ್ಷನ್ಸ್ ಕೊಟ್ಟಿದ್ದಾನೆ. ಜುಲೈ ಹದಿನೈದರ ರಾತ್ರಿ ಕೊಲೆಗೂ ಮುನ್ನ ಈ ಹಂತಕರು ಜಗ್ಗನ ಜೊತೆ ಸೇರಿದ್ರು, ಕೂತಿದ್ರು, ಮಾತಾಡಿದ್ರು, ಪ್ಲಾನ್ ಮಾಡ್ಕೊಂಡಿದ್ರು. ಮನೆ ಮುಂದೆಯೇ ಬೀದಿ ಹೆಣವಾದ ಬಿಕ್ಲು ಶಿವು. ಕೊಲೆಯಾದ ಮೇಲೆ ಜಗ್ಗ ಏನೇನ್ ಮಾಡ್ದ ಗೊತ್ತಾ? ಕೊಲೆಯಾದ ಹತ್ತೇ ನಿಮಿಷಕ್ಕೆ Jagga escape. Mastermind Jagga escape ಆಗೋ ದೃಶ್ಯ ಕೂಡ Asianet Suvarna News ನಿಮ್ಮ ಮುಂದೆ ಇಡ್ತಾ ಇದೆ. ರಾತ್ರಿ ಎಂಟು ಗಂಟೆಗೆ ಬಿಕ್ಲಾ ಶಿವರ ಕೊಲೆಯಾಗತ್ತೆ. ಕೊಲೆಯಾದ ಹತ್ತೇ ನಿಮಿಷಕ್ಕೆ ಮನೆಯಿಂದ ಹೊರಡ್ತಾನೆ ಜಗ್ಗ. ಬಿಕ್ಲು ಶಿವನ ಕೊಲೆ ಮಾಡಿ ಚೆನ್ನೈಗೆ ಜಗ್ಗ ಎಸ್ಕೇಪ್. ಜಗ್ಗ ಎಸ್ಕೇಪ್ ಆಗೋ ದೃಶ್ಯ Asianet Suvarna News ಗೆ ಲಭ್ಯ. ಹೆಣ್ಣೂರಿನ ತನ್ನ ಅಪಾರ್ಟ್ಮೆಂಟ್ನಿಂದ ಜಗ್ಗ ಎಸ್ಕೇಪ್. ಅಪಾರ್ಟ್ಮೆಂಟ್ ನಿಂದ ಜಗ್ಗ ಎಸ್ಕೇಪ್ ಆಗ್ತಾ ಇರೋ ದೃಶ್ಯ. ಬಿಕ್ಲು ಶಿವು ಕೊಲೆಯಾಗಿ ಹತ್ತು ನಿಮಿಷಕ್ಕೆ ಅಪಾರ್ಟ್ಮೆಂಟ್ ನಿಂದ ಜಗ್ಗ ಎಸ್ಕೇಪ್ ಆಗ್ತಾ ಇರೋ ದೃಶ್ಯ. ಅಪಾರ್ಟ್ಮೆಂಟ್ ನಿಂದ ಹೊರಟಿದ್ದು ಚೆನ್ನೈಗೆ.
ಟೈಮ್ ನೋಡ್ತಾ ಇದ್ದೀರಾ, ಸುಮಾರು ಎಂಟು ಗಂಟೆ ಸುಮಾರಿಗೆ ಬಿಕ್ಲಾ ಶಿವನ ಕೊಲೆಯಾಗುತ್ತೆ. ಅದಾದ ಹತ್ತು ಹದಿನೈದು ನಿಮಿಷಕ್ಕೆ ಜಗ್ಗ ಕಾರ್ನಲ್ಲಿ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ವೀಕ್ಷಕರೇ, ಎರಡೂ ವಿಜುವಲ್ಸ್ ನಿಮಗೆ ಸಿಕ್ಕಿದೆ. ಒಂದು ಕೊಲೆಗೂ ಮುಂಚೆ ಅದೇ ದಿನ ಬಾರ್ನಲ್ಲಿ ಕೂತು ಪ್ಲಾನ್ ಮಾಡಿಕೊಂಡಿದ್ದಾರೆ. ಜಗ್ಗನ ನೇತೃತ್ವದಲ್ಲಿ ಸುಪಾರಿ ಹಂತಕರು ಕೂತು ಸ್ಕೆಚ್ ಹಾಕೊಂಡಿದ್ದಾರೆ. ಟೈಮ್ ನೀವು ನೋಡ್ತಾ ಇದ್ದೀರಾ, ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತ ಐದು, ಅಂದ್ರೆ ಜುಲೈ ಹದಿನೈದನೇ ತಾರೀಕು ಎರಡು ಎರಡು ಮೂವತ್ತರ ಸುಮಾರಿಗೆ. ಅದಾದ ಮೇಲೆ ಸಂಜೆ ಎಂಟು ಗಂಟೆಗೆ ಬಿಕ್ಲು ಶಿವನ ಕೊಲೆಯಾಗತ್ತೆ. ಅದಾದ ಹದಿನೈದು ನಿಮಿಷಕ್ಕೆ ಜಗ್ಗ ಎಸ್ಕೇಪ್. ಆತನ ಅಪಾರ್ಟ್ಮೆಂಟ್ ನಿಂದ ಆತ ಕಾರ್ನಲ್ಲಿ ಎಸ್ಕೇಪ್ ಆಗ್ತಾ ಇರೋ ವಿಜುವಲ್ ಇದು. ವೀಕ್ಷಕರೇ, ಬಿಕ್ಲಾ ಶಿವನ ಕೊಲೆಯ ಹಿಂದಿನ, ಕೊಲೆಯ ಮುಂದಿನ ವಿಜುವಲ್ಸ್ ಅನ್ನ ನಾವು ನಿಮಗೆ ಕೊಟ್ಟಿದ್ವಿ. ಕೊಲೆ ಮಾಡಿದ ಮರುಕ್ಷಣವೇ ರಾಜ್ಯ ಬಿಟ್ಟ ಜಗ್ಗ. ಬೆಂಗಳೂರಿನಿಂದ ಚೆನ್ನೈಗೆ ಜಗ್ಗ ಎಸ್ಕೇಪ್ ಆದ. ಜಗ್ಗ ಎಸ್ಕೇಪ್ ಆಗತಾ ಇರೋ ಎಲ್ಲ ದೃಶ್ಯಗಳು ನಮಗೆ ಲಭ್ಯ ಆಗಿವೆ. ಬಿಕ್ಲು ಶಿವನ ಕೊಲೆಗೆ ಮುಂಚೆ ಮಧ್ಯಾಹ್ನದ ಹೊತ್ತಿಗೆ ಸುಪಾರಿ ಹಂತಕರ ಜೊತೆ ಈತ ಮೀಟಿಂಗ್ ಮಾಡಿದ್ದ ಬಾರ್ನಲ್ಲಿ. ಕೊಲೆಯಾದ ಹತ್ತು ಹದಿನೈದು ನಿಮಿಷಕ್ಕೆ ತನ್ನ ಅಪಾರ್ಟ್ಮೆಂಟ್ನಿಂದ ಎಸ್ಕೇಪ್ ಆದ. ಹೊಸೂರು ಟೋಲ್ ಬಳಿ ಜಗ್ಗನ ಕಾರು ಪಾಸ್ ಆಗಿದೆ. ಸಿಸಿಟಿವಿಯಲ್ಲಿ ದಾಖಲಾಗಿದೆ ಜಗ್ಗನ ಆಡಿ ಕಾರ್. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯ ಇದು. ಹೊಸೂರು ಟೋಲ್ ಗೇಟ್ ಮೂಲಕ ಚೆನ್ನೈಗೆ ಎಸ್ಕೇಪ್. ಚೆನ್ನೈಗೆ ಹೋಗಿ ಅಲ್ಲಿಂದ ದುಬೈಗೆ ಹೋಗಿದ್ದಾನೆ ಜಗ್ಗ. ಜಗ್ಗನ ಆಡಿ ಕಾರ್ನ ನಂಬರ್ ಪ್ಲೇಟ್ ನೀವು ನೋಡ್ತಾ ಇದ್ದೀರಿ. ಇದೇ ಕಾರ್ನಲ್ಲಿ ಈತ ಎಸ್ಕೇಪ್ ಆಗಿದ್ದಾನೆ. ಹೊಸೂರು ಟೋಲ್ನ ಮುಂಭಾಗದ ಸಿಸಿಟಿವಿಯ ದೃಶ್ಯ ಇದು. Asianet Suvarna News ಜಗ್ಗನ ಚಲನವಲನದ ಫಾಲೋ ಅಪ್ ವಿಜುವಲ್ ಸಮೇತ ನಿಮ್ಮ ಮುಂದೆ ಇಡ್ತಾ ಇದೆ. ಹದಿನೈದನೇ ತಾರೀಕು ಜುಲೈ ಮಧ್ಯಾಹ್ನ ಎರಡು ಎರಡು ಮೂವತ್ತರ ಸುಮಾರಿಗೆ ಸುಪಾರಿ ಹಂತಕರ ಜೊತೆ ಜಗ್ಗ ಮೀಟಿಂಗ್ ಮಾಡಿ ಸ್ಕೆಚ್ ರೆಡಿ ಮಾಡಿದ್ದಾನೆ. ಬಿಕ್ಲು ಶಿವನ ಕೊಲೆಯಾದ ಹತ್ತು ನಿಮಿಷಕ್ಕೆ ಮನೆಯಿಂದ ಎಸ್ಕೇಪ್, ಪ್ರೀ ಪ್ಲಾನ್ಡ್, ನೀಟಾಗಿ ಪ್ಲಾನ್ ಮಾಡಿಕೊಂಡು. ಸೊ ವೀಕ್ಷಕರೇ, ಎಕ್ಸ್ಕ್ಲೂಸಿವ್ ದೃಶ್ಯಗಳಲ್ಲಿ ನೀವು ನೋಡಿದ್ರಿ, ಪ್ಲಾನಿಂಗ್ ಮಾಡೋದಕ್ಕೆ ಹೋಗಿ ಬಾರ್ನಲ್ಲಿ ಕೂತಿದ್ದು, ಅದಾದ ಮೇಲೆ ಕೊಲೆಯಾದ ಮೇಲೆ ಮನೆಯಿಂದ ಹೊರಟಿದ್ದು, ಹೊಸೂರು ಟೋಲ್ ದಾಟಿದ್ದು, ಎಲ್ಲದರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ನನ್ನ ಜೊತೆ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಬಹಳ ದಿನಗಳಿಂದ ತುಂಬಾ ನೀಟಾಗಿ ಪ್ಲಾನ್ ಮಾಡಿ ಅದರ ಎಕ್ಸಿಕ್ಯೂಷನ್ ಆಗಿದೆ ಅನ್ನೋದು ಈ ವಿಜುವಲ್ಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ.
ಆ, ಖಂಡಿತವಾಗಿಯೂ ಭಾವನಾ, ಈಗಾಗಲೇ ಏನು ಬಿಕ್ಲು ಶಿವ ಕೊಲೆ ಪ್ರಕರಣದಲ್ಲಿ ಫೆಬ್ರವರಿಯಿಂದ ಈ ಆರೋಪಿಗಳು ಬಿಕ್ಲು ಶಿವ ಕೊಲೆಗೆ ಸ್ಕೆಚ್ ಆಗ್ತಾ ಇದ್ದಾರೆ ಅನ್ನುವಂಥ ವಿಚಾರ ಈಗಾಗಲೇ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಹುತೇಕವಾಗಿ ಎಲ್ಲ ಎವಿಡೆನ್ಸ್ಗಳನ್ನು ಈಗಾಗಲೇ ಕಲೆ ಹಾಕಿದ್ದಾರೆ. ಪ್ರಮುಖವಾಗಿ ಈ ಪ್ರಕರಣದ ಎ ಒನ್ ಆರೋಪಿಯಾಗಿರುವಂತಹ ಜಗ್ಗ ಅಲಿಯಾಸ್ ಜಗದೀಶ್ ಇದುವರೆಗೂ ಕೂಡ ಪೊಲೀಸರ ಬಲೆಗೆ ಬಿದ್ದಿಲ್ಲ. ಬದಲಿಗೆ ಆತ ವಿದೇಶಕ್ಕೆ ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ದಾನೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ ಇಲ್ಲಿ ನೇರವಾಗಿ ಜಗ್ಗ ಈ ಒಂದು ಮಚ್ಚಿಡಿದು ಬಿಕ್ಲು ಶಿವನನ್ನ ಕೊಲೆ ಮಾಡಿಲ್ಲ, ಆದ್ರೆ ಆರೋಪಿಗಳ ಜೊತೆಗೆ ನಿಕಟ ಸಂಪ ನಿಕಟವಾದಂಥ ಒಂದು ಸಂಪರ್ಕವನ್ನ ಒಂದು ಜೊತೆಗೆ ಎಲ್ಲ ಈ ಒಂದು ಕೊಲೆಯ ಮಾಸ್ಟರ್ ಮೈಂಡ್ ಆತ ಆಗಿರ್ತಾನೆ. ಹೀಗಾಗಿ ಆತನಿಗೂ ಜೊತೆಗೆ ಆರೋಪಿಗಳು ಇರುವಂಥ ಕಾಂಟ್ಯಾಕ್ಟ್ ಅನ್ನ ಪೊಲೀಸರು ಎಸ್ಟಾಬ್ಲಿಷ್ ಮಾಡಬೇಕಾಗಿದೆ. ಹೀಗಾಗಿ ಪೊಲೀಸರು ಒಂದಷ್ಟು ಎವಿಡೆನ್ಸ್ಗಳನ್ನ ಈಗಾಗಲೇ ಕಲೆ ಹಾಕಿರುವಂಥದ್ದು. ಪ್ರಮುಖವಾಗಿ ಮೊದಲಿಗೆ ಆರೋಪಿ ಏನು ಕೊಲೆ ಮಾಡಿದಂಥ ಅಷ್ಟು ಜನ ಮಚ್ಚಿಡಿದು ಕೊಲೆ ಮಾಡಿದಂಥ ಆರೋಪಿಗಳು ಏನಿದ್ದಾರೆ ಅವರ ಜೊತೆಗೆ ಇದೇ ಜಗ್ಗ ಒಂದು ಖಾಸಗಿ ಬಾರ್ನಲ್ಲಿ ಕೂತು ಮೀಟಿಂಗ್ ಮಾಡ್ತಾ ಇರುವಂಥ ಒಂದು ಸಿ ಸಿ ಟಿವಿಯನ್ನು ಈಗಾಗಲೇ ಪೊಲೀಸರು ಕಲೆ ಹಾಕಿರುವಂಥದ್ದು. ಅಂದ್ರೆ ಈ ಹದಿನೈದನೇ ತಾರೀಕು ಏನು ಕಳೆದ ಹದಿನೈದನೇ ತಾರೀಕು ಒಂದು ಕೊಲೆ ಆಗುತ್ತೆ, ಅದಾದ ಆ ಕೊಲೆ ಆಗುವಂಥ ಕೆಲವೇ ಗಂಟೆಗಳ ಹಿಂದೆ ಈ ಒಂದು ಬಾರ್ನಲ್ಲಿ ಕೂತು ಇವರು ಮೀಟಿಂಗ್ ಮಾಡಿರ್ತಾರೆ. ಅದಾದ ಬಳಿಕ ಯಾವಾಗ ಎಂಟು ಗಂಟೆ ಸುಮಾರಿಗೆ ಬಿಕ್ಲು ಶಿವನನ್ನ ಮರ್ಡರ್ ಮಾಡ್ತಾರೆ. ಕೊಲೆ ಮಾಡಿ ಜಗದೀಶ್ಗೆ ವಿಚಾರ ತಿಳಿಸ್ತಾರೆ ಆರೋಪಿಗಳು, ಯಾರು ಮಚ್ಚಿಡಿದು ಕೊಲೆ ಮಾಡಿದ್ರು ಎಲ್ಲರೂ ಕೂಡ ಆ, ಕಿರಣ್ ಸೇರಿದಂತೆ ಎಲ್ಲರೂ ಕೂಡ ಬಿಕ್ ಬಿಕ್ಲು ಶಿವನನ್ನ ಕೊಲೆ ಆಗಿದೆ ಅಂತೇಳಿ ಮಾಹಿತಿಯನ್ನ ಕೊಡ್ತಾರೆ. ನೇರವಾಗಿ ಅಲ್ಲಿಂದ ಆತ ಎಸ್ಕೇಪ್ ಆಗ್ತಾನೆ. ಆತ ಅಪಾರ್ಟ್ಮೆಂಟ್ನಿಂದ ಹೋಗುವಂತ ಸಿ ಸಿ ಟಿ ವಿ ದೃಶ್ಯ ಕೂಡ ಈಗಾಗಲೇ ಪೊಲೀಸರು ಕಲೆ ಹಾಕಿರುವಂಥದ್ದು. ಅಂದ್ರೆ ಆತನ ಆಡಿ ಕಾರ್ನಲ್ಲಿ ಖಾಸಗಿ ಅಪಾರ್ಟ್ಮೆಂಟ್ ಇಂದ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಈ ಸಿ ಸಿ ಟಿವಿಯನ್ನು ಕೂಡ ಈಗಾಗಲೇ ಪೊಲೀಸರು ಕಲೆ ಹಾಕಿರುವಂಥದ್ದು. ಇದರ ಜೊತೆಗೆ ಅವರ ಆರೋಪಿಗಳು ಪ ಏನು ಜಗದೀಶ್ಗೆ ಕಲೆ ಮಾಡಿದಂತಹ ಒಂದಷ್ಟು ಒಂದಷ್ಟು ಫೋನ್ ಕರೆಗಳನ್ನು ಕೂಡ ಈಗಾಗಲೇ ಪೊಲೀಸರು ಪರಿಶೀಲನೆ ಮಾಡಿರುವಂಥದ್ದು. ಆ ಒಂದು ಎವಿಡೆನ್ಸ್ಗಳನ್ನು ಕೂಡ ಈಗಾಗಲೇ ಕಲೆಕ್ಟ್ ಮಾಡಿರುವಂಥದ್ದು.
ರೈಟ್,
ಆದ ಬಳಿಕ ಈತ ನೇರವಾಗಿ ಹೋಗುವಂಥದ್ದು ಚೆನ್ನೈಗೆ ಹೋಗ್ತಾನೆ. ಚೆನ್ನೈನ ಏರ್ಪೋರ್ಟ್ ಮುಖಾಂತರ ದುಬೈಗೆ ತೆರಳಿದ್ದಾನೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಜೊತೆಗೆ ಆ ಚೆನ್ನೈ ಹೋಗುವಂಥ ದಾರಿಯಲ್ಲಿ ಹೊಸೂರು ಮಾರ್ಗ ಮಧ್ಯೆ ಟೋಲ್ನಲ್ಲಿ ಕೂಡ ಆತನ ಕಾರ್ನ ಸಿ ಸಿ ಟಿವಿ ಕೂಡ ಸದ್ಯಕ್ಕೆ ಲಭ್ಯವಾಗಿರುವಂಥದ್ದು. ಭಾವನಾ.
ಎಸ್, ವಾಪಸ್ ಬರ್ತೀನಿ ಹರೀಶ್. Rowdy Sheeter Bikla Shiva ಹತ್ಯೆಯ ರಹಸ್ಯ ಬಯಲಾಗಿದೆ. ಶಾಸಕ ಭೈರತಿ ಬಸವರಾಜ್ ವಿಚಾರಣೆ ಹೇಗಿತ್ತು ಅನ್ನೋದು ಸದ್ಯಕ್ಕಿರೋ ಕುತೂಹಲ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎರಡು ದಿನ ವಿಚಾರಣೆಗೆ ಭೈರತಿ ಹಾಜರಾಗಿದ್ರು. ಭೈರತಿ ಬಸವರಾಜ ಹೇಳಿಕೆಯ ಇಂಚಿಂಚು ಡೀಟೇಲ್ಸ್ ಕೊಡ್ತಾ ಇದ್ದೀವಿ. ಎರಡು ದಿನದ ಭೈರತಿ ಬಸವರಾಜ ವಿಚಾರಣೆಯಲ್ಲಿ ಏನೆಲ್ಲ ಆಯ್ತು, ಏನೆಲ್ಲ ಪ್ರಶ್ನೆಗಳನ್ನ ಕೇಳಲಾಯ್ತು, ಭೈರತಿ ಬಸವರಾಜಿಂದ ಬಂದ ಉತ್ತರ ಏನು? ಭೈರತಿ ಬಸವರಾಜ್ಗೆ ಪೊಲೀಸರು ಬೆವರಿಳಿಸಿದ್ದಾರೆ. ಮೊದಲ ದಿನ ಕೇಳಿದ ಪ್ರಶ್ನೆಗೆ ಬೇಜವಾಬ್ದಾರಿಯ ಉತ್ತರ ಬಂತಂತೆ. ಎರಡನೇ ದಿನ ಭೈರತಿಗೆ ಬೆಂಡೆತ್ತಿದ್ದಾರೆ ಪೊಲೀಸರು.
ಮೊದಲ ದಿನ ಅಂದ್ರೆ ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಬಿಕ್ಲು ಶಿವನ ಕೊಲೆಯಾದ ನಾಲ್ಕು ದಿನದ ನಂತರ ನಾಲ್ಕನೇ ದಿನ ತನಿಖಾಧಿಕಾರಿ ಕೇಳಿದ ಪ್ರಶ್ನೆ ಏನು, ಭೈರತಿಯಿಂದ ಬಂದ ಉತ್ತರ ಏನು? ಎರಡು ದಿನದ ವಿಚಾರಣೆಯಲ್ಲಿ ಏನೆಲ್ಲ ವಿಷಯಗಳು ನಡೆದಿವೆ, ಏನೆಲ್ಲ ಮಾಹಿತಿ ಭೈರತಿ ಬಸವರಾಜಿಂದ ಪೊಲೀಸರಿಗೆ ಸಿಕ್ಕಿದೆ? ತನಿಖಾಧಿ ಕೇಳ್ತಾರೆ, ನಿಮಗೂ ಬಿಕ್ಲ ಶಿವನಿಗೂ ಪರಿಚಯ ಇದೆಯಾ ಅಂತ. ನನಗೂ ಆತನಿಗೂ ಪರಿಚಯನೇ ಇಲ್ಲ ಅಂತ ಭೈರತಿ ಬಸವರಾಜ್ ಹೇಳ್ತಾರೆ. ಬಿಕ್ಲು ಶಿವು ನಿಮ್ಮ ವಿರುದ್ಧ ಭಾರತಿ ನಗರ ಠಾಣೆಯಲ್ಲಿ ದೂರು ಕೊಟ್ಟಿದ್ಯಾಕೆ ಅಂತ ಕೇಳಿದಾಗ ನನಗೂ ಅವನಿಗೂ ಸಂಪರ್ಕ ಇಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ತನಿಖಾಧಿಕಾರಿ ಜಮೀ ಜಮೀನಿನ ವಿಚಾರವಾಗಿ ಗಲಾಟೆ ಆಗಿತ್ತಾ ಅಂದಿದ್ದಕ್ಕೆ ಇಲ್ಲ, ನನಗೆ ಯಾವುದೇ ರೀತಿಯ ಜಮೀನಿನ ಬಗ್ಗೆನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಿಮಗೂ ಜಗ್ಗನಿಗೂ ಪರಿಚಯ ಹೇಗೆ ಅಂತ ಕೇಳಿದಾಗ ನನ್ನ ಹುಟ್ಟಿದ ಹಬ್ಬಕ್ಕೆ ಬರ್ತಾ ಇದ್ರು, ಫೋಟೋ ತೆಗೆಸ್ಕೊಳ್ತಾ ಇದ್ರು, ಆದ್ರೆ ನನಗೆ ಪರಿಚಯ ಇಲ್ಲ ಅಂತ ಭೈರತಿ ಬಸವರಾಜ್ ಜಗ್ಗನ ಬಗ್ಗೆ ಹೇಳ್ತಾರೆ. ಕುಂಭಮೇಳದಲ್ಲಿ ನಿಮ್ಮ ಜೊತೆಗಿನ ಫೋಟೋ ಇದೆ ಜಗ್ಗನ ಜೊತೆ, ಅದು ಹೇಗೆ ಅಂತ ಕೇಳಿದ್ದಕ್ಕೆ ನಾನು ಕೆ ಆರ್ ಪುರಂ ಕ್ಷೇತ್ರದ ಎಂ ಎಲ್ ಎ ಆಗಿದ್ದು ಅವರು ಕೆ ಆರ್ ಪುರಂ ಕ್ಷೇತ್ರದ ನಿವಾಸಿ, ಹೀಗಾಗಿ ನನ್ನನ್ನ ನೋಡಿ ಫೋಟೋ ತೆಗೆಸ್ಕೊಂಡ್ರು ಅಂತ ಹೇಳಿರ್ತಾರೆ. ಇದು ಮೊದಲನೇ ದಿನ ನಡೆದ ವಿಚಾರಣೆಯ ಡೀಟೇಲ್ಸ್. ಎರಡನೇ ದಿನ ಇಪ್ಪತ್ತ ಮೂರನೇ ತಾರೀಕು ನಡೆಯುತ್ತೆ. ಅಂದ್ರೆ ಬಿಕ್ಲು ಶಿವು ಕೊಲೆಯಾದ ಎಂಟು ದಿನಕ್ಕೆ ಇನ್ನೊಂದು ವಿಚಾರಣೆ ನಡೆಯುತ್ತೆ. ತನಿಖಾಧಿಕಾರಿ ಮೊದಲ ದಿನ ವಿಚಾರಣೆಯಲ್ಲಿ ಯಾರೂ ಪರಿಚಯವಿಲ್ಲ ಅಂದ್ರಿ, ಆದ್ರೆ ನಮಗೆ ಪುರಾವೆ ಸಿಕ್ಕಿವೆ ಅಂತ ಕೇಳ್ತಾರೆ. ಹೀಗೆ ಮಾತಾಡ್ತಾ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ಪಡ್ಕೊಳ್ತಾರೆ. ಕಾಲ್ ಡೀಟೇಲ್ಸ್ ಬಗ್ಗೆ ಮಾತಾಡ್ತಾರೆ. ಕಾಲ್ ಲಿಸ್ಟ್ ನೋಡಿ ಭೈರತಿ ಬಸವರಾಜ್ ಕಂಗಾಲಾದ್ರು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ಮತ್ತೊಂದು ಸಲ ರವಿ. ಹರೀಶ್ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಮೊದಲ ದಿನದ ವಿಚಾರಣೆಗೂ ಭೈರತಿ ಬಸವರಾಜ್ ಕೊಟ್ಟ ಉತ್ತರಕ್ಕೂ ಎರಡನೇ ದಿನದ ವಿಚಾರಣೆಯಲ್ಲಿ ಭೈರತಿ ಬಸವರಾಜ್ ಕೊಟ್ಟ ಉತ್ತರಕ್ಕೂ ಕೆಲವೊಂದು ವ್ಯತ್ಯಾಸಗಳಿವೆ. ಮೊದಲನೇ ದಿನ ಒಂಚೂರು ಬೇಜವಾಬ್ದಾರಿಯಾಗಿ ಉತ್ತರ ಕೊಟ್ಟರು ಅಂತಿದೆ, ಎರಡನೇ ದಿನ ಬೆವರಿಳಿಸಿದ್ರು ಪೊಲೀಸರು ಅಂತಾನೂ ಇದೆ. ಏನಾಯ್ತು ವಿಚಾರಣೆಯಲ್ಲಿ, ಏನೆಲ್ಲ ಇನ್ಫಾರ್ಮೇಶನ್ ಭೈರತಿ ಬಸವರಾಜಿಂದ ಪೊಲೀಸರಿಗೆ ಇಲ್ಲಿವರೆಗೆ ಸಿಕ್ಕಿದೆ?
ಭಾವನಾ, ಈಗಾಗಲೇ ಏನು ಎರಡು ಬಾರಿ ಭೈರತಿ ಬಸವರಾಜ್, ಮಾಜಿ ಸಚಿವರಾದಂತಹ ಭೈರತಿ ಬಸವರಾಜ್ನ ಎರಡು ಬಾರಿ ಈಗಾಗಲೇ ಏನು ಪೊಲೀಸರು ವಿಚಾರಣೆಯನ್ನ ಮಾಡಿರುವಂಥದ್ದು. ಪುಲಕೇಶಿ ನಗರದ ಏನು ಎ ಸಿ ಪಿ ನೇತೃತ್ವದಲ್ಲಿ ಈಗಾಗಲೇ ತನಿಖೆ ನಡೀತಾ ಇದೆ. ಈಗಾಗಲೇ ಎರಡು ಬಾರಿ ಏನು ಹತ್ತೊಂಬತ್ತನೇ ತಾರೀಕು ಜೊತೆಗೆ ಕಳೆದ ಇಪ್ಪತ್ತ್ಮೂರನೇ ತಾರೀಕು ಎರಡು ಬಾರಿ ವಿಚಾರಣೆಯನ್ನ ಮಾಡಿದ್ದಾರೆ. ಮೊದಲೇ ಬಾರಿಗೆ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನೇರ ಆರೋಪಗಳು ಏನಿತ್ತು ಭೈರತಿ ಬಸವರಾಜ್ ಮೇಲೆ, ಆ ಆ ಒಂದು ಪ್ರಶ್ನೆಗಳನ್ನ ಮುಂದಿಟ್ಟು ಪ್ರಶ್ನೆ ಮಾಡಿರುವಂಥದ್ದು. ಪ್ರಮುಖವಾಗಿ ಏನಂದ್ರೆ ಈ ಒಂದು ಪ್ರಕರಣದಲ್ಲಿ ಭೈರತಿ ಬಸವರಾಜ್ ಮೇಲೆ ಇದ್ದಂಥ ಆರೋಪ ಏನಂದ್ರೆ, ಹಿಂದೆ ಏನೊಂದು ಭಾರತಿ ನಗರದಲ್ಲಿ ಜಮೀನಿನ ವಿಚಾರವಾಗಿ ಒಂದೊಂದು ಗಲಾಟೆ ಆಗಿತ್ತು. ಆ ಸಂದರ್ಭದಲ್ಲಿ ಇದೇ ಬಿಕ್ಲು ಶಿವು ಭೈರತಿ ಬಸವರಾಜ್ ಮೇಲೆ ದೂರನ್ನ ಕೊಟ್ಟಿರ್ತಾರೆ. ನನಗೆ ಜೀವ ಭಯ ಇದೆ ಭೈರತಿ ಬಸವರಾಜ್ ಇದ್ದ ಬಸವರಾಜಿಂದ ಅಂತೇಳಿ ಒಂದು ನೇರ ಆರೋಪವನ್ನ ಮಾಡಿ ಒಂದು ಎಫ್ ಐ ಆರ್ ಕೂಡ ದಾಖಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿರುವಂಥದ್ದು, ಜೊತೆಗೆ ಒಂದಷ್ಟು ಫೋಟೋಗಳು ಕೂಡ ವೈರಲ್ ಆಗಿತ್ತು. ಅಂದ್ರೆ ಈ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಜಗದೀಶ್ ಏನಿದ್ದಾನೆ ಆತನ ಜೊತೆಗೆ ತೆಗೆಸ್ಕೊಂಡಂತ ಒಂದಷ್ಟು ಫೋಟೋಗಳು, ಜೊತೆಗೆ ಪ್ರಯಾಗ್ರಾಜ್ಗೆ ತೆರಳಿದಂತ ಸಂದರ್ಭದಲ್ಲಿ ತೆಗೆಸ್ಕೊಂಡಂತ ಒಂದಷ್ಟು ಫೋಟೋಗಳು, ಜೊತೆಗೆ ನಿಮಗೂ ಜಗದೀಶ್ಗೆ ಯಾವ ರೀತಿಯಾದಂಥ ಪರಿಚಯ ಆಗಿದೆ, ಈ ರೀತಿಯಾದಂಥ ಒಂದಷ್ಟು ನೇರ ಆರೋಪಗಳು ಭೈರತಿ ಬಸವರಾಜ್ ಮೇಲೆ ಏನಿತ್ತು ಆ ಎಲ್ಲ ಪ್ರಶ್ನೆಗಳಿಗೆ ಆ ಪ್ರ ಒಂದಷ್ಟು ಉತ್ತರಗಳನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಆ ಒಂದು ರೀತಿಯಲ್ಲಿ ಹೇರಿಕೆ ರೀತಿಯಲ್ಲಿ ಉತ್ತರಗಳನ್ನ ಬೇಜವಾಬ್ದಾರಿ ರೀತಿಯಲ್ಲಿ ಮೊದಲೇ ದಿನ ಏನೊಂದು ಉತ್ತರಗಳನ್ನ ಕೊಟ್ಟಿದ್ರು. ಅಂದ್ರೆ ನನಗೂ ಜಗದೀಶ್ಗೆ ಯಾವುದೇ ಸಂಬಂಧ ಇಲ್ಲ, ನಾನು ಕೆ ಆರ್ ಪುರಂ ಕ್ಷೇತ್ರದ ಶಾಸಕ ಆಗಿದ್ದೇನೆ, ಅಲ್ಲಿಗಾಗಿ ಸಾಧಾರಣವಾಗಿ ಬರ್ತಾರೆ, ಫೋಟೋಗಳು ತೆಗೆದುಕೊಳ್ತಾರೆ, ಆದ್ರೆ ನನ್ನ ಬರ್ತ್ಡೇಗೂ ಕೂಡ ಬರ್ತಾ ಇದ್ರು, ಫೋಟೋಗಳು ತೆಗೆದುಕೊಂಡಿದ್ರು, ಆದ್ರೆ ನನಗೂ ಅವ್ರಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅನ್ನುವಂಥ ಒಂದಷ್ಟು ಉತ್ತರಗಳನ್ನ ಕೊಟ್ಟಿರುವಂಥದ್ದು.
ಓಕೆ
ಅದರ ಜೊತೆಗೆ ಎರಡನೇ ಬಾರಿ ಕಳೆದ ಇಪ್ಪತ್ತ್ ಮೂರನೇ ತಾರೀಕು ಪೊಲೀಸರು ಪೂರ್ತಿ ಪ್ರಿಪೇರ್ ಆಗಿಯೇ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿರುವಂಥದ್ದು. ಅಂದ್ರೆ ಇವರ ಪಿ ಎಗೆ ಜಗದೀಶ್ ಮಾಡಿದಂಥ ಕಾಲ್ ಲಿಸ್ಟ್ ಆಗಿರ್ಬೋದು, ಜೊತೆಗೆ ಇವರು ಯಾರ ಜೊತೆಗೆ ಆ ಕೊಲೆಗೂ ಮುಂಚೆ ಎಷ್ಟು ಬಾರಿ ಕಾಲ್ ಮಾಡಿದ್ದಾರೆ ಇವರ ಪಿ ಎಗೆ, ಈ ರೀತಿಯಾದ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಇಟ್ಕೊಂಡು ಪೊಲೀಸರು ಪ್ರಶ್ನೆಗಳನ್ನ ಕೇಳಿರುವಂಥದ್ದು. ಈ ಸಂದರ್ಭದಲ್ಲಿ ಭೈರತಿ ಬಸವರಾಜ್ ಕಂಗಾಲಾಗಿದ್ದಾರೆ ಅನ್ನುವಂಥ ಸದ್ಯಕ್ಕೆ ಏನು ಪೊಲೀಸರ ಪ್ರಶ್ನೆಗಳಿಗೆ ಕಂಗಾಲಾಗಿದ್ದಾರೆ ಅನ್ನುವಂಥ ವಿಚಾರ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಜೊತೆಗೆ ಮೊದಲನೇ ಬಾರಿಗೆ ಕೊಟ್ಟಂತಹ ಉತ್ತರಗಳು ಕೆರಳ ಎರಡನೇ ಬಾರಿಗೆ ಉತ್ತರಗಳು ಬಂದೇ ಇಲ್ಲ, ಕಂಪ್ಲೀಟ್ ಆಗಿ ಮೌನಕ್ಕೆ ಶರಣಾಗಿದ್ರು ಅನ್ನುವಂಥ ವಿಚಾರ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು.
ಓಕೆ
ಭಾವನಾ.
ಧನ್ಯವಾದ ಹರೀಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.